ಯಶವಂತ್ ಅಕಾಡೆಮಿ ಆಫ್ ಕಲ್ಚರಲ್ ಫಿಲಂ ಸೆನ್ಸಸ್ ಅಂಡ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಚಿಕ್ಕಬಳ್ಳಾಪುರ ಇವರ ಆಶ್ರಯದಲ್ಲಿ
ಯಶವಂತ್ ಅಕಾಡೆಮಿ ಆಫ್ ಕಲ್ಚರಲ್ ಫಿಲಂ and research and institute ವತಿಯಿಂದ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸ್ಕೂಲ್ ಬ್ಯಾಗ್ ವಿತರಣಾ ಸಾಂಸ್ಕೃತಿಕ ಸುಗ್ಗಿಯನ್ನು ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಳೆದ ಹದಿನಾರು ಇಪ್ಪತ್ತು ವರ್ಷಗಳಿಂದ ಸಮಾಜದ ಬಡ ಮಕ್ಕಳಿಗೆ ವಿದ್ಯಾರ್ಥಿ ಉತ್ತೇಜನ ನೀಡುತ್ತಾ ಇದ್ದೇವೆ. ಸಾಂಸ್ಕೃತಿಕವಾಗಿ ವೇದಿಕೆಯನ್ನು ಸೃಷ್ಟಿ ಮಾಡಿ ಬಡ ಮಕ್ಕಳ ಕಲೆಯನ್ನು ಹೊರಹಾಕುವಲ್ಲಿ ಸಂಸ್ಥೆ ಮುಂಚೂಣಿಯಲ್ಲಿದೆ. ಚಿಕ್ಕಬಳ್ಳಾಪುರವು ಮಿನಿ ಸಾಂಸ್ಕೃತಿಕ ನಗರಿ ಎಂಬುದರಲ್ಲಿ ಸಂಶಯವಿಲ್ಲ. ಎಷ್ಟೋ ಜನ ಬಡ ಕಲಾವಿದರಿಗೆ ವೇದಿಕೆಗಳು ಬರವಾಗಿರುವ ಹಿನ್ನೆಲೆಯಲ್ಲಿ ಯಶವಂತ್ ಅಕಾಡೆಮಿಯ cultural film sciences centre research institute ಅನೇಕ ಕಲಾವಿದರಿಗೆ ಉತ್ತಮ ವೇದಿಕೆಯನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಹಲವಾರು ಹಳ್ಳಿ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ವಿದ್ಯೆ ಮತ್ತು ಕಲೆಗೆ ನೀಡುತ್ತಿರುವ ಏಕೈಕ ಸಂಸ್ಥೆ ನಮ್ಮ ಸಂಸ್ಥೆಯಾಗಿದೆ ಅಂತ ಸಂಸ್ಥೆಯ ಅಧ್ಯಕ್ಷರು ಎಂ ಶ್ರೀನಿವಾಸ್ ತಿಳಿಸಿದರು. ಮೊದಲಿಗೆ ಕಾರ್ಯಕ್ರಮದ ಅಪ್ರಾಸ್ತಾವಿಕ ನುಡಿಯನ್ನು ಅಭಿಲಾಷ್ ಕೆವಿ ವಕೀಲರು ಹಾಗೂ ಜಂಟಿ ಕಾರ್ಯದರ್ಶಿ ವಕೀಲರ ಸಂಘದ ಚಿಕ್ಕಬಳ್ಳಾಪುರವರು ನುಡಿದರು. ಕಲೆ ಯಾರಪ್ಪನ ಸ್ವತ್ತು ಅಲ್ಲ. ಕಲೆಯನ್ನು ಪ್ರೋತ್ಸಾಹಿಸಿ ಬೆಳೆಸುವ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮೊದಲನೇ ಸ್ಥಾನದಲ್ಲಿ ಇರುವಂತಹ ಯಶವಂತ್ academy cultural film science and research institute ತುಂಬಾ ಹರ್ಷದಾಯಕವಾಗ್ತಿದೆ. ಅದರಲ್ಲೂ ಈ ಸಂಸ್ಥೆಯು ಅತಿ ಹೆಚ್ಚು ಬಡ ಮಕ್ಕಳ ಶ್ರೇಯ ಅಭಿವೃದ್ಧಿಗೆ ಶ್ರಮಿಸುವಲ್ಲಿ ಮತ್ತು ಒಳ್ಳೆ ವೇದಿಕೆಗಳನ್ನು ನೀಡುವ ಮುಖಾಂತರ ಮಕ್ಕಳಿಗೆ ಆಸರೆಯಾಗಿದೆ. ಈ ಸಂದರ್ಭದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು ಹಾಜರಿದ್ದು, ಮಂಚನಬಲೆ ಎಂ ಶ್ರೀನಿವಾಸ್, ಅಧ್ಯಕ್ಷರು, ಯಶವಂತ್ academy of cultural film sciences and research institute, Chikkaballapur. ಈ ಸಂದರ್ಭದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು ಹಾಜರಿದ್ದು, ಮಂಚನಬಲೆ ಎಂ ಶ್ರೀನಿವಾಸ್, ಅಧ್ಯಕ್ಷರು, ಯಶವಂತ್ academy of cultural film sciences and research institute, Chikkaballapur. ಕಾರ್ಯದರ್ಶಿಗಳು, academy of cultural film sciences and research institute, Pavagada. Shriram, ಸಂಸ್ಥಾಪಕ ಅಧ್ಯಕ್ಷರು, ಮಾದಿಗ ದಂಡೋರ ಮತ್ತು ಹೈಕೋರ್ಟ್ ವಕೀಲರು, ಬೆಂಗಳೂರು. ಸುಬ್ಬರಾಯಪ್ಪ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ಗುಡಿಬಂಡೆ. ಎಂಪಿ ಉಪೇಂದ್ರ, ಸಮಾಜ ಸೇವಕರು, ಮಂಡಿಕಲ್, ಚಿಕ್ಕಬಳ್ಳಾಪುರ. ಮಧು, ಗ್ರಾಮ ಪಂಚಾಯಿತಿ ಸದಸ್ಯರು, ಮಂಚನಬೆಲೆ. ಕೃಷ್ಣಾಚಾರಿ ಎ, ಜಿಲ್ಲಾ ಅಧ್ಯಕ್ಷರು, ನಮ್ಮ ಕರ್ನಾಟಕ ಅಹಿಂದ ಜನಪದ ವೇದಿಕೆ, ಚಿಕ್ಕಬಳ್ಳಾಪುರ. ಉಮೇಶ್ ಜಿ, ಅಧ್ಯಕ್ಷರು, ವರುಣ್ ಸೇವಾ ಟ್ರಸ್ಟ್, ಚಿಕ್ಕಬಳ್ಳಾಪುರ. ನಂಜುಂಡಯ್ಯ ಎಚ್, ಆರಕ್ಷಕ ಉಪನಿರೀಕ್ಷಕರು, ನಗರ ಠಾಣೆ, ಚಿಕ್ಕಬಳ್ಳಾಪುರ ಮತ್ತು ಎಲ್ಲ ವಿದ್ಯಾರ್ಥಿಯ ವಿದ್ಯಾರ್ಥಿನಿಯರು ಮತ್ತು ಕಲಾ ಬಳಗ ಉಪಸ್ಥಿತರಿದ್ದರು.
ಹಳ್ಳಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇಟ್ಕೊಂಡಿದ್ದೀವಿ. ಅತಿ ಹೆಚ್ಚು ಅಂಕ ಪಡೆದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಪ್ರೋತ್ಸಾಹಧನದ ಕಾರ್ಯಕ್ರಮ ಜೊತೆಗೆ ಆ, ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಆ, ಸ್ಕೂಲ್ ಬ್ಯಾಗ್ ವಿತರಣೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ನಾವು ಹದಿನಾರು ವರ್ಷಗಳಿಂದ ಸತತವಾಗಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮಾಡೋಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಯಾಕಂತಂದರೆ ಈಗ ಮಕ್ಕಳಿಗೆ ಪ್ರೋತ್ಸಾಹಗಳು ತುಂಬ ಕಮ್ಮಿ. ಇಂಥದ್ರಲ್ಲಿ ಯಾರು ಪ್ರೋತ್ಸಾಹ ಇಲ್ಲ ಅಂದರೆ ಸಾಧನೆ ಮಾಡೋರಿಗೆ ಮತ್ತು ಓದೋಂಥ ಮಕ್ಕಳಿಗೆ ಆ, ಸ್ಫೂರ್ತಿ ತುಂಬಿಲ್ಲ ಅಂದರೆ ಅವ್ರು ಮುಂದೆ ಬರಲ್ಲ. ಆ ಸದುದ್ದೇಶದಿಂದ ನಾವು ಎಷ್ಟೇ ಕಷ್ಟ ಆದರೂ ಸಹ. ನನ್ನ ಸ್ನೇಹಿತರಾದ ಶ್ರೀನಿವಾಸ್ ಅವರು ಸತತವಾಗಿ ಹದಿನಾರು ವರ್ಷಗಳಿಂದ
ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜಕ್ಕೆ ಪೂರಕವಾದಂಥ ಕೆಲಸಗಳು, ಸಮಾಜಮುಖಿಯಾದಂಥ ಕೆಲಸಗಳು. ಬಹುಶಃ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಜಾತಿಪರ ಸಂಘಟನೆಗಳು ನಾನಾ ರೀ- ರೀತಿಯಲ್ಲಿ ಇದ್ದಾವೆ. ಅವರವರ ಮಟ್ಟಿಗೆ ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಒಂದು ಸಂಘಟನೆ ಕಟ್ಟಿದ್ರೆ ಈ ಸಮಾಜಕ್ಕೆ ಪೂರಕವಾಗಿ ಏನಾದರೂ ಕೆಲಸ ಮಾಡಬೇಕು. ಈ ಸಮಾಜದಲ್ಲಿ ಹಿಂದುಳಿದಂಥ ವರ್ಗಗಳು ಏನಿದ್ದಾವೆ, ಹಿಂದುಳಿದ ವರ್ಗಗಳು ಅಂದರೆ ಬಡ ಮಕ್ಕಳು, ಆ ಮಕ್ಕಳಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು, ಅವ್ರಿಗೆ ಪ್ರೋತ್ಸಾಹಧನ ಕೊಡಬೇಕು, ಅವ್ರಿಗೆ ಬ್ಯಾಗ್ ಕೊಡಬೇಕು, ಅವ್ರನ್ನ ಮುಂದೆ ತರಬೇಕು, ಓದಿನಲ್ಲಿ ಮುಂದೆ ತರಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟು ನನ್ನ ಸ್ನೇಹಿತ ಶ್ರೀನಿವಾಸ್ ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸಕ್ಕೆ ನಾನಂತೂ ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಷ್ಟೋ ಜನ ಕಲೆಯಲ್ಲಿ ಮುಂದೆ ಬರಕ್ಕಾಗದೆ, ಅವ್ರ ಪ್ರತಿಭೆನ ನೋಡ್ಸ್ಕೊಳಕ್ಕಾಗದೆ, ಎಷ್ಟೋ ಜನ ಈಗ ಕಲಾವಿದರಾಗಿರ್ಬೋದು, ಆ, ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅವ್ರಿಗೆ ಪ್ರೋತ್ಸಾಹ ನೀಡದೆ ಮನೆಯಲ್ಲೇ ಉಳ್ಕೊಂಡಿರ್ತಕ್ಕಂಥ ಪ್ರತಿಭೆಗಳು ಸಾಕಷ್ಟಿದೆ. ಅವರಿಗೆಲ್ಲ ಇಂಥ ಒಂದು ಯಶವಂತ ಸ್ಕೂಲ್ ಆಫ್ ಅಕಾಡೆಮಿ ಅವರು ಬಹಳ ಕೆಲಸ ಮಾಡ್ಕೊಂಡು ಅವ್ರನ್ನೆಲ್ಲ ಪ್ರತಿಭೆಗಳನ್ನೆಲ್ಲ ಮುಂದೆ ತಂದು ಸಮಾಜಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಸಂದೇಶ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಏನಾದರೂ ಆಗಲಿ ಅವರಿಗೆ ಸರ್ಕಾರದ ವತಿಯಿಂದ ಸಹಾಯ ಮಾಡಬೇಕು. ಉನ್ನತ ರೀತಿಯಲ್ಲಿ ಅವರು ಉನ್ನತ ಮಟ್ಟಕ್ಕೆ ಬೆಳಿಬೇಕು. ಇಂಥವ್ರನ್ನ ಸರ್ಕಾರದ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ರಾಜ್ಯ ಮಟ್ಟದಲ್ಲಾಗಿರ್ಬೋದು, ಬೇರೆಯನ್ನ ಏನೆಲ್ಲ ಕೆಲಸಗಳು ಮಾಡೋರಿಗೆಲ್ಲ ಗುರುತಿಸಿ ಆ ಅವರಿಗೆ ಪ್ರೋತ್ಸಾಹ ಕೊಡೋದು, ಅವ್ರಿಗೆ ಸನ್ಮಾನ ಕೊಡೋದು ಮಾಡ್ತಾ ಇರ್ತಾರೆ. ಇಂಥ ವ್ಯಕ್ತಿಗಳನ್ನ, ಶ್ರೀನಿವಾಸನ್ನ ವ್ಯಕ್ತಿಗಳನ್ನ ಗುರುತಿಸಿ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಗೆ ಇವ್ರನ್ನ ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದ್ದೇನೆ ಮತ್ತು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೂ ಸಹ ಮನವಿ ಮಾಡ್ತಾ ಇದ್ದೇನೆ. ಮುಂದೆ ಬನ್ನಿ, ನೀವು ಬನ್ನಿ, ಒಂದ್ಸಲ ನೋಡಿ. ಇಲ್ಲಿ ನಡೀತಾ ಇರ್ತಕ್ಕಂಥ ವರ್ಷದಲ್ಲಿ ಕನಿಷ್ಠ ನಾಲ್ಕೈದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಶ್ರೀನಿವಾಸ್ ಅವರು, ಇಂಥ ವ್ಯಕ್ತಿಗಳಿಗೆ ನಾವು ಸರ್ಕಾರದ ವತಿಯಿಂದಲೂ ಸಹ ಸಹಾಯ ಮಾಡೋದಕ್ಕೆ ಮುಂದೆ ಬರಬೇಕು.